2026ರ ವೃಷಭ ರಾಶಿಯವರ ವರ್ಷದ ಭವಿಷ್ಯ, ಸ್ಥಿರತೆ ಮತ್ತು ಸಮೃದ್ಧಿಯ ವರ್ಷ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಆತ್ಮೀಯ ವೃಷಭ ರಾಶಿಯ ಬಂಧುಗಳೇ, ನೀವು ಭೂಮಿಯ ಪ್ರತೀಕ, ಸ್ಥಿರತೆ ಮತ್ತು ಸೌಂದರ್ಯದ ಅಧಿಪತಿಗಳು. ನಿಮ್ಮ ರಾಶಿಯ ಅಧಿಪತಿ ಶುಕ್ರ ಗ್ರಹ. ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಜೀವನದಲ್ಲಿ ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ನೆಮ್ಮದಿಯ ವಿಚಾರದಲ್ಲಿ ಒಂದು ರೀತಿಯ ಅಸ್ಥಿರತೆ ಅಥವಾ ನಿಮಗೆ ಇಷ್ಟವಿಲ್ಲದ ಬದಲಾವಣೆಗಳನ್ನು ನೀವು ಸಹಿಸಿರಬಹುದು. ನೀವು ಸ್ಥಿರತೆಯನ್ನು ಬಯಸುವವರು, ಆದರೆ ನಿಮಗೆ ನೆಮ್ಮದಿಯೇ ಇಲ್ಲದಂತಾಗಿತ್ತು ಅಲ್ವಾ? ಹಾಗಾದರೆ ಕೇಳಿ, ಆ ಎಲ್ಲಾ ಕಷ್ಟಗಳ ಭಾರವನ್ನು ಇಳಿಸಿ ಸಮೃದ್ಧಿ ಮತ್ತು ಸುಖವನ್ನು ತರುವ ಸುಯೋಗವೇ 2026. ಈ ವರ್ಷ ಕೇವಲ ದಿನಾಂಕಗಳು ಬದಲಾಗುವುದಿಲ್ಲ. ನಿಮ್ಮ ಗ್ರಹಗತಿಗಳು ನಿಮ್ಮ ಜೀವನದಲ್ಲಿ ಶಾಶ್ವತ ಬದಲಾವಣೆಯನ್ನು ತರಲು ಸಜ್ಜಾಗಿವೆ. ನಿಮ್ಮ ತಾಳ್ಮೆ ಮತ್ತು ಗಟ್ಟಿತನವೇ ಈ ವರ್ಷ ನಿಮ್ಮ ಗೆಲುವಿಗೆ ಮುಖ್ಯ ಕಾರಣವಾಗಲಿದೆ. ನೀವು ಕಳೆದುಕೊಂಡ ಐಷಾರಾಮಿ ಜೀವನ, ನೆಮ್ಮದಿ ಮತ್ತು ವೃತ್ತಿ ಜೀವನದ ಸ್ಥಿರತೆ ಮತ್ತೆ ನಿಮ್ಮ ಮಡಿಲು ಸೇರಲಿದೆ. ಆದರೆ ಎಚ್ಚರ! ಸೌಂದರ್ಯದ ಕಡೆಗೆ ನಿಮ್ಮ ಅತಿಯಾದ ಒಲವು, ಅತಿಯಾದ ಹಣ ಖರ್ಚು ಮಾಡುವ ಸ್ವಭಾವ ಮತ್ತು ಸುಖಭೋಗಗಳಿಗೆ ಮಾರು ಹೋಗುವ ಮನಸ್ಸು ನಿಮಗೆ ಎದುರಾಗುವ ದೊಡ್ಡ ಯಶಸ್ಸಿಗೆ ಅಡ್ಡಗಾಲಾಗಬಹುದು. ಆ ಕಠಿಣ ಸವಾಲು ಏನು? ಅದರಿಂದ ಪಾರಾಗುವ ಮಾರ್ಗವೇನು ಎಂದು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. 2026ರಲ್ಲಿ ನಿಮ್ಮ ಎಲ್ಲಾ ಇಷ್ಟಾರ್ಥಗಳು ಸಿದ್ಧಿಯಾಗಲು ಸಾಕ್ಷಾತ್ ವೃಷಭ ರಾಶಿಯ ಅಧಿಪತಿ ಶುಕ್ರ ಗ್ರಹ ಮತ್ತು ಮಹಾಲಕ್ಷ್ಮಿಯ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಬರೆಯಿರಿ. ನಿಮ್ಮ ಈ ಸಂಕಲ್ಪ ನಿಮ್ಮ ಎಲ್ಲಾ ಕೊರತೆಗಳನ್ನು ನೀಗಿಸಿ ಐಶ್ವರ್ಯವನ್ನು ತರಲಿದೆ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಬನ್ನಿ, ಇಂದಿನ ಈ ವಿಶೇಷ ವಿಡಿಯೋವನ್ನು ಶುರು ಮಾಡೋಣ. ವೃಷಭ ರಾಶಿಯ ಬಂಧುಗಳೇ, ಮೊದಲಿಗೆ ನಿಮ್ಮ ವಿಶಿಷ್ಟ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳೋಣ. ನಿಮ್ಮದು ಭೂತತ್ವದ ರಾಶಿ. ನೀವು ತಾಳ್ಮೆಯ ಗಣಿಯಿದ್ದಂತೆ ಅಚಲ ಮತ್ತು ಪ್ರಾಯೋಗಿಕ. ನಿಮ್ಮ ಸಹಜ ಗುಣವೇನೆಂದರೆ, ನೀವು ಒಮ್ಮೆ ಯಾವುದನ್ನಾದರೂ ನಿರ್ಧರಿಸಿದರೆ ಅದನ್ನು ಪೂರ್ಣಗೊಳಿಸದೆ ಬಿಡುವುದಿಲ್ಲ. ನೀವು ಕಲೆ, ಸಂಗೀತ, ಐಷಾರಾಮಿ ಮತ್ತು ಸೌಂದರ್ಯವನ್ನು ಆರಾಧಿಸುವವರು. ಹಣದ ವಿಚಾರದಲ್ಲಿ ನೀವು ಬಹಳ ಜಾಣ್ಮೆಯಿಂದ ವರ್ತಿಸುತ್ತೀರಿ. ಆದರೆ ನಿಮ್ಮ ಅಸಹಜ ಗುಣ ಅಥವಾ ವೀಕ್ನೆಸ್ ಯಾವುದು ಗೊತ್ತಾ? ಅದುವೇ ಹಠಮಾರಿತನ ಮತ್ತು ಬದಲಾವಣೆಯನ್ನು ಒಪ್ಪದಿರುವ ಸ್ವಭಾವ. ನೀವು ಒಮ್ಮೆ ನಿರ್ಧಾರ ತೆಗೆದುಕೊಂಡರೆ ಅದು ತಪ್ಪಾಗಿದ್ದರೂ ಅದನ್ನು ಬದಲಾಯಿಸಲು ಹಿಂಜರಿಯುತ್ತೀರಿ. ಸುಖಭೋಗ ಮತ್ತು ಐಷಾರಾಮಿ ಜೀವನದ ಮೇಲಿನ ಅತಿಯಾದ ಆಸಕ್ತಿಯಿಂದ ಅನಗತ್ಯ ಖರ್ಚು ಮಾಡುವ ಸ್ವಭಾವವು ನಿಮ್ಮಲ್ಲಿದೆ. 2026ರಲ್ಲಿ ಈ ಸ್ವಭಾವವನ್ನು ನೀವು ನಿಯಂತ್ರಣದಲ್ಲಿಟ್ಟುಕೊಂಡರೆ ಗ್ರಹಗಳು ನೀಡುವ ಸಂಪತ್ತು ಮತ್ತು ಯಶಸ್ಸನ್ನು ನೀವು ಶಾಶ್ವತವಾಗಿ ಉಳಿಸಿಕೊಳ್ಳಬಹುದು.
ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 2026ರಲ್ಲಿ ಗ್ರಹಗಳ ಸಂಚಾರವನ್ನು ಗಮನಿಸೋಣ. ಈ ವರ್ಷ ನಿಮ್ಮ ರಾಶಿಗೆ ಗುರುಗ್ರಹವು 12ನೇ ಸ್ಥಾನದಲ್ಲಿ ಸಂಚಾರ ಮಾಡಲಿದ್ದಾನೆ. ಹೌದು, ಮೊದಲಿಗೆ ಸ್ವಲ್ಪ ಖರ್ಚು ಮತ್ತು ಅನಿರೀಕ್ಷಿತ ಪ್ರಯಾಣಗಳು ಇರಬಹುದು. ಆದರೆ ಇದರ ಜೊತೆಗೆ ಇದು ವಿಮೋಚನೆ ಮತ್ತು ಆಧ್ಯಾತ್ಮಿಕ ಏಳಿಗೆಯ ಸ್ಥಾನ. ವಿದೇಶ ಪ್ರಯಾಣ, ದೀರ್ಘಕಾಲದ ಹೂಡಿಕೆಗಳಿಗೆ ಇದು ಉತ್ತಮ ಸಮಯ. ಗುರುವು ನಿಮ್ಮ ಖರ್ಚಿನ ಮೇಲೆ ನಿಯಂತ್ರಣ ತರುತ್ತಾನೆ. ಅತ್ಯಂತ ಪ್ರಮುಖ ಅಂಶವೆಂದರೆ ಶನಿದೇವರು ನಿಮ್ಮ ದಶಮ ಸ್ಥಾನದಲ್ಲಿ, ವೃತ್ತಿ ಸ್ಥಾನದಲ್ಲಿ ಸ್ಥಿರವಾಗಿ ಸಂಚರಿಸುವುದರಿಂದ ವೃಷಭ ರಾಶಿಯವರಿಗೆ ಶಶ ಮಹಾಪುರುಷ ಯೋಗದಂತಹ ರಾಜಯೋಗದ ಫಲಗಳು ದೊರೆಯಲಿವೆ. ಶನಿಯು ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರವಾದ ಯಶಸ್ಸು, ಅಧಿಕಾರ ಮತ್ತು ಗೌರವವನ್ನು ತರಲಿದ್ದಾನೆ. ರಾಹುಕೇತುಗಳ ಸಂಚಾರವು ಶುಭವಾಗಿದ್ದು ನಿಮ್ಮ ಆಸೆಗಳು ನೆರವೇರಲು ಪರೋಕ್ಷವಾಗಿ ಸಹಕರಿಸುತ್ತವೆ. ಹಾಗಾದರೆ ಜೀವನದ ಪ್ರತಿಯೊಂದು ವಿಭಾಗದಲ್ಲಿ ಈ ಅದೃಷ್ಟದ ಫಲ ಹೇಗೆ ಸಿಗಲಿದೆ ಎಂದು ನೋಡೋಣ. ಮೊದಲಿಗೆ ವೃತ್ತಿ ಜೀವನ. ವೃಷಭ ರಾಶಿಯವರೇ, ನೀವು ಯಾವುದೇ ಕೆಲಸದಲ್ಲಿ ಶ್ರಮವಹಿಸಿ ಕಾರ್ಯನಿರ್ವಹಿಸುವವರು. 2026ರಲ್ಲಿ ನಿಮ್ಮ ಕೆಲಸಕ್ಕೆ ದೊಡ್ಡ ಪ್ರತಿಫಲ ಸಿಗಲಿದೆ. ಉದ್ಯೋಗದಲ್ಲಿರುವವರಿಗೆ ಮೇಲಾಧಿಕಾರಿಗಳಿಂದ ಸಂಪೂರ್ಣ ಬೆಂಬಲ ಮತ್ತು ಬಡ್ತಿ ಸಿಗುವ ಪ್ರಬಲ ಯೋಗವಿದೆ. ಶನಿದೇವನು ನಿಮ್ಮ ವೃತ್ತಿ ಸ್ಥಾನದಲ್ಲಿ ಇರುವುದರಿಂದ ನೀವು ಈ ವರ್ಷ ಯಾವುದೇ ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಂಡರೂ ಯಶಸ್ವಿಯಾಗುತ್ತೀರಿ. ವಿಶೇಷವಾಗಿ ಹಣಕಾಸು, ಬ್ಯಾಂಕಿಂಗ್, ಕಲೆ, ಫ್ಯಾಷನ್, ಕೃಷಿ ಮತ್ತು ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿರುವವರಿಗೆ ಇದು ಅತ್ಯುತ್ತಮ ವರ್ಷ. ಕೆಲಸದ ಸ್ಥಳದಲ್ಲಿ ನಿಮ್ಮ ಸ್ಥಿರವಾದ ನಿರ್ಧಾರಗಳು ಮತ್ತು ಗಟ್ಟಿತನ ಪ್ರಶಂಸೆಗೆ ಪಾತ್ರವಾಗುತ್ತದೆ. ಕೆಲಸ ಬದಲಾವಣೆ ಮಾಡಲು ವರ್ಷದ ಮಧ್ಯಭಾಗ ಉತ್ತಮವಾಗಿದೆ. ಆದರೆ ಯಾವುದೇ ನಿರ್ಧಾರವನ್ನು ತರಾತುರಿಯಲ್ಲಿ ತೆಗೆದುಕೊಳ್ಳಬೇಡಿ. ಇನ್ನು ನಿರುದ್ಯೋಗಿಗಳಿಗೆ ನಿಮ್ಮ ತಾಳ್ಮೆಗೆ ಫಲ ಸಿಗಲಿದೆ. ಏಪ್ರಿಲ್ನಿಂದ ಸೆಪ್ಟೆಂಬರ್ ನಡುವೆ ನಿಮಗೆ ಅತ್ಯುತ್ತಮ ಉದ್ಯೋಗ ಪ್ರಾಪ್ತಿಯಾಗುವ ಯೋಗವಿದೆ. ವಿಶೇಷವಾಗಿ ಸರ್ಕಾರಿ ವಲಯದ ಕೆಲಸಗಳಿಗೆ ಪ್ರಯತ್ನಿಸುತ್ತಿರುವವರಿಗೆ ಯಶಸ್ಸು ಸಿಗಲಿದೆ. ಸ್ವಯಂ ಉದ್ಯೋಗ ಮಾಡಲು ಇಚ್ಛಿಸುವವರಿಗೆ ಸೌಂದರ್ಯ, ಕಲೆ, ಆಹಾರ ಉದ್ಯಮ ಮತ್ತು ಕೈಗಾರಿಕೆಗಳಿಗೆ ಸಂಬಂಧಿಸಿದ ವ್ಯಾಪಾರ ಶುರು ಮಾಡಲು ಇದು ಸಕಾಲ. ವ್ಯಾಪಾರಸ್ಥರಿಗೆ ಈ ವರ್ಷ ದೊಡ್ಡ ಲಾಭ ಮತ್ತು ಸ್ಥಿರವಾದ ಬೆಳವಣಿಗೆಯ ವರ್ಷ. ನಿಮ್ಮ ಅಧಿಪತಿ ಶುಕ್ರ ಮತ್ತು ಶನಿಯ ಸಂಯೋಗದಿಂದ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗುತ್ತವೆ. ಹೂಡಿಕೆ ಮಾಡಲು ಇದು ಉತ್ತಮ ಸಮಯ. ನಿಮ್ಮ ವ್ಯಾಪಾರ ಪಾಲುದಾರರೊಂದಿಗೆ ವಿಶ್ವಾಸದಿಂದ ಮತ್ತು ಪ್ರಾಮಾಣಿಕವಾಗಿ ನಡೆದುಕೊಳ್ಳುವುದರಿಂದ ಹೆಚ್ಚು ಲಾಭ ಗಳಿಸುವಿರಿ. ದೀರ್ಘಕಾಲಿಕ ಯೋಜನೆಗಳಿಗೆ ಹೂಡಿಕೆ ಮಾಡಿ. ಆದರೆ ಅತಿಯಾದ ವಿಶ್ವಾಸದಿಂದ ಬಂಡವಾಳವನ್ನು ಒಂದೇ ಕಡೆ ಹಾಕಬೇಡಿ. ನಿಮ್ಮ ಗ್ರಾಹಕರೊಂದಿಗೆ ಮೃದುವಾಗಿ ಮಾತನಾಡಿ, ಅದು ವ್ಯಾಪಾರವನ್ನು ಹೆಚ್ಚಿಸುತ್ತದೆ. ಹಣಕಾಸಿನ ವಿಚಾರಕ್ಕೆ ಬಂದರೆ ವೃಷಭ ರಾಶಿಯವರೇ, ನಿಮ್ಮ ಆರ್ಥಿಕ ಸ್ಥಿತಿ ತುಂಬಾ ಭದ್ರವಾಗುತ್ತದೆ. ಶನಿಯು ನಿಮ್ಮ ದಶಮದಲ್ಲಿರುವುದರಿಂದ ಸಂಬಳ ಮತ್ತು ಆದಾಯ ಹೆಚ್ಚಾಗುತ್ತದೆ. ಹಳೆಯ ಸಾಲಬಾಧೆಗಳು ಈ ವರ್ಷ ಕಡಿಮೆಯಾಗುತ್ತವೆ. ಆದರೆ ಗುರುವು 12ನೇ ಸ್ಥಾನದಲ್ಲಿರುವುದರಿಂದ ಅನಿರೀಕ್ಷಿತ ಖರ್ಚುಗಳು ಎದುರಾಗಬಹುದು. ಇದು ಧರ್ಮ ಕಾರ್ಯ, ಪ್ರಯಾಣ ಅಥವಾ ಆರೋಗ್ಯದ ಮೇಲೆ ಆಗಿರಬಹುದು. ಅನಗತ್ಯ ಸಾಲಗಳನ್ನು ಮಾಡುವುದನ್ನು ತಪ್ಪಿಸಿ. ಚಿನ್ನ, ಬೆಳ್ಳಿ ಮತ್ತು ರಿಯಲ್ ಎಸ್ಟೇಟ್ ಮೇಲೆ ಹೂಡಿಕೆ ಮಾಡಲು ಇದು ಅತ್ಯಂತ ಶುಭ ವರ್ಷ.
ನಿಮ್ಮ ಆದಾಯವನ್ನು ಐಷಾರಾಮಿ ವಸ್ತುಗಳಿಗಾಗಿ ಖರ್ಚು ಮಾಡುವ ಬದಲು ದೀರ್ಘಕಾಲೀನ ಆಸ್ತಿಗಳ ಮೇಲೆ ಹೂಡಿಕೆ ಮಾಡಿ. ಕೊಟ್ಟ ಸಾಲ ವಾಪಸ್ ಬರಬೇಕಾದರೆ ನೀವು ನಿಮ್ಮ ಹಠಮಾರಿತನವನ್ನು ಬಿಟ್ಟು ಕಾನೂನು ಮಾರ್ಗ ಹಿಡಿಯುವುದು ಉತ್ತಮ. ವೃಷಭ ರಾಶಿಯವರ ಕುಟುಂಬ ಜೀವನ 2026ರಲ್ಲಿ ಪ್ರೀತಿ ಮತ್ತು ಸಮರ್ಪಣಾ ಭಾವದಿಂದ ಕೂಡಿರುತ್ತದೆ. ನಿಮ್ಮ ಸಂಗಾತಿಯು ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಮಟ್ಟದ ಬೆಂಬಲ ನೀಡುತ್ತಾರೆ. ಆದರೆ ನಿಮ್ಮ ಹಠ ಮತ್ತು ಕಠಿಣ ಸ್ವಭಾವದಿಂದ ಸಣ್ಣ ಪುಟ್ಟ ಜಗಳಗಳು ಎದುರಾಗಬಹುದು. ಸಂಬಂಧಗಳಲ್ಲಿ ಸ್ಥಿರತೆಯನ್ನು ಬಯಸುವ ನೀವು ಬದಲಾವಣೆಯನ್ನು ಒಪ್ಪಿಕೊಳ್ಳುವುದನ್ನು ಕಲಿಯಬೇಕು. ಅವಿವಾಹಿತರಿಗೆ ಮದುವೆ ಯೋಗ ಪ್ರಬಲವಾಗಿದೆ. ನಿಮ್ಮ ಕನಸಿನ ಸಂಗಾತಿ ಈ ವರ್ಷ ನಿಮ್ಮ ಜೀವನಕ್ಕೆ ಬರಲಿದ್ದಾರೆ. ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಗೆ ಮನೆಯವರ ಒಪ್ಪಿಗೆ ಸಿಗುವ ಸಾಧ್ಯತೆ ಹೆಚ್ಚಿದೆ. ಗುರುಬಲದ ಕಾರಣದಿಂದ ಮಕ್ಕಳಿಲ್ಲದೆ ಕೊರಗುತ್ತಿರುವ ದಂಪತಿಗಳಿಗೆ ಸಂತಾನ ಪ್ರಾಪ್ತಿಯ ಶುಭ ಸುದ್ದಿ ಸಿಗಲಿದೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉನ್ನತ ಯಶಸ್ಸು ಸಿಗಲಿದೆ. ವಿಶೇಷವಾಗಿ ಕಲಾಕ್ಷೇತ್ರದಲ್ಲಿರುವ ಮಕ್ಕಳಿಗೆ ದೊಡ್ಡ ವೇದಿಕೆ ಸಿಗಲಿದೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ದೃಢ ನಿರ್ಧಾರ ಮತ್ತು ಕಠಿಣ ಪರಿಶ್ರಮದ ವರ್ಷ. ನೀವು ಯಾವುದೇ ಪರೀಕ್ಷೆಗೆ ತಯಾರಾಗುತ್ತಿದ್ದರೂ ನಿಮ್ಮ ಗಮನ ಚದುರದಂತೆ ನೋಡಿಕೊಳ್ಳಬೇಕು. ಟೆಕ್ನಿಕಲ್ ಮತ್ತು ಫೈನಾನ್ಸ್ ಕೋರ್ಸ್ಗಳನ್ನು ಮಾಡುವ ವಿದ್ಯಾರ್ಥಿಗಳಿಗೆ ಯಶಸ್ಸು ಖಚಿತ. ವಿದೇಶಿ ವಿದ್ಯಾಭ್ಯಾಸದ ಕನಸು ಕಾಣುತ್ತಿರುವವರಿಗೆ ವೀಸಾ ಸಮಸ್ಯೆಗಳು ಬಗೆಹರಿದು ಉನ್ನತ ಸೀಟು ಸಿಗಲಿದೆ. ಸ್ವಂತ ಸೂರು ಮತ್ತು ವಾಹನದ ಕನಸು ಕಾಣುತ್ತಿರುವ ವೃಷಭ ರಾಶಿಯವರೇ, 2026ರಲ್ಲಿ ಗೃಹಲಾಭ ಯೋಗ ಪ್ರಬಲವಾಗಿದೆ. ವಿಶೇಷವಾಗಿ ವರ್ಷದ ದ್ವಿತೀಯಾರ್ಧದಲ್ಲಿ ಆಸ್ತಿ ಖರೀದಿಗೆ ಶುಭ ಸಮಯ. ನಿಮ್ಮ ಹೆಸರಿನಲ್ಲಿ ಆಸ್ತಿ ಸೇರ್ಪಡೆಯಾಗುವ ಯೋಗವಿದೆ. ಹೊಸ ಐಷಾರಾಮಿ ವಾಹನವನ್ನು ಖರೀದಿಸುವ ಯೋಗವೂ ಈ ವರ್ಷ ಇದೆ. ಆರೋಗ್ಯವೇ ಭಾಗ್ಯ. ವೃಷಭ ರಾಶಿಯವರಿಗೆ ಸಾಮಾನ್ಯವಾಗಿ ಗಂಟಲು, ಕತ್ತು ಮತ್ತು ಬೆನ್ನಿಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಡುತ್ತವೆ. 2026ರಲ್ಲಿ ಗುರು 12ರಲ್ಲಿರುವುದರಿಂದ ಅನಿರೀಕ್ಷಿತ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ನಿಯಮಿತ ಯೋಗ, ವ್ಯಾಯಾಮ ಮತ್ತು ಸಮತೋಲನ ಆಹಾರದ ಕಡೆಗೆ ಗಮನ ಕೊಡಿ. ನಿಮ್ಮ ಆರೋಗ್ಯಕ್ಕಾಗಿ ಸ್ವಲ್ಪ ಹಣ ಖರ್ಚು ಮಾಡಿದರೂ ಪರವಾಗಿಲ್ಲ. ಮಾನಸಿಕ ನೆಮ್ಮದಿಗಾಗಿ ಸಂಗೀತ ಕೇಳುವುದು ಅಥವಾ ನೈಸರ್ಗಿಕ ಸೌಂದರ್ಯವನ್ನು ಆಸ್ವಾದಿಸುವುದು ನಿಮಗೆ ನೆರವಾಗುತ್ತದೆ. ನಾನು ವಿಡಿಯೋದ ಆರಂಭದಲ್ಲಿ ಹೇಳಿದ್ದೆ, ಒಂದು ಕಠಿಣ ಸವಾಲು ಎದುರಾಗಲಿದೆ ಎಂದು. 2026ರಲ್ಲಿ ನೀವು ಎದುರಿಸಬೇಕಾದ ಆ ಸವಾಲು ಏನೆಂದರೆ ನಿಮ್ಮ ಅತಿಯಾದ ಹಠಮಾರಿತನ ಮತ್ತು ಹಣದ ಮೇಲಿನ ವ್ಯಾಮೋಹ. ನೀವು ಯಾವುದೇ ವಿಷಯದಲ್ಲಿ ನಾನು ಹೇಳಿದ್ದೇ ಸರಿ ಎಂದು ಹಠ ಹಿಡಿದು ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳಬಹುದು ಮತ್ತು ಅತಿಯಾದ ಸೌಂದರ್ಯ, ಐಷಾರಾಮಿ ವಸ್ತುಗಳ ಕಡೆಗೆ ಆಕರ್ಷಿತರಾಗಿ ಅತಿಯಾದ ಖರ್ಚು ಮಾಡಿ ಹಣಕಾಸಿನ ಮುಗ್ಗಟ್ಟಿಗೆ ಸಿಲುಕುವ ಸಾಧ್ಯತೆ ಇದೆ. ಈ ವಿಚಾರದಲ್ಲಿ ಎಚ್ಚರವಿರಲಿ. ಈ ಸವಾಲುಗಳನ್ನು ಎದುರಿಸಲು ಮತ್ತು 2026ನ್ನು ಸುವರ್ಣ ವರ್ಷವನ್ನಾಗಿ ಮಾಡಲು ಸರಳ ಪರಿಹಾರಗಳು ಇಲ್ಲಿವೆ. ಪ್ರತಿ ಶುಕ್ರವಾರದಂದು ಮಹಾಲಕ್ಷ್ಮಿಯನ್ನು ಪೂಜಿಸಿ. ದೇವಿಗೆ ಬಿಳಿ ಬಣ್ಣದ ಹೂವುಗಳು ಅಥವಾ ಮಲ್ಲಿಗೆ ಹೂವಿನ ಮಾಲೆಯನ್ನು ಅರ್ಪಿಸಿ. ಕಷ್ಟದಲ್ಲಿರುವ ಮಹಿಳೆಯರಿಗೆ ಅಥವಾ ಗೃಹಿಣಿಯರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಅವರಿಗೆ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿ.
ಪ್ರತಿದಿನ ಮನೆಯಿಂದ ಹೊರಗೆ ಹೋಗುವಾಗ ಹಣೆಗೆ ಶ್ರೀಗಂಧದ ತಿಲಕವನ್ನು ಧರಿಸಿ. ಇದು ಶುಕ್ರ ಗ್ರಹದ ಅನುಗ್ರಹವನ್ನು ಹೆಚ್ಚಿಸುತ್ತದೆ. ನಿಮ್ಮ ವಾಲೆಟ್ನಲ್ಲಿ ಯಾವಾಗಲೂ ಬೆಳ್ಳಿ ನಾಣ್ಯ ಅಥವಾ ಒಂದು ಚಿಕ್ಕ ಬಟ್ಟಲಿನಲ್ಲಿ ಅಕ್ಕಿಯನ್ನು ಇಟ್ಟುಕೊಳ್ಳಿ. ಇದು ಹಣದ ಸ್ಥಿರತೆಯನ್ನು ಹೆಚ್ಚಿಸುತ್ತದೆ. ವೃಷಭ ರಾಶಿಯವರೇ, ಅಂತಿಮವಾಗಿ ಹೇಳುವುದಾದರೆ 2026 ನಿಮ್ಮ ಪಾಲಿಗೆ ಸ್ಥಿರತೆ ಮತ್ತು ಸಮೃದ್ಧಿಯ ವರ್ಷ. ನಿಮ್ಮ ಹಠಮಾರಿತನವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ನಿಮ್ಮ ಶ್ರಮದ ಮೇಲೆ ವಿಶ್ವಾಸವಿಟ್ಟರೆ ಈ ವರ್ಷ ನೀವು ರಾಜನಂತೆ ಐಷಾರಾಮಿ ಜೀವನವನ್ನು ಅನುಭವಿಸುತ್ತೀರಿ. ಮಹಾಲಕ್ಷ್ಮಿ ಮತ್ತು ಶನಿದೇವರ ಅನುಗ್ರಹ ನಿಮ್ಮ ಮೇಲಿದೆ. ಈ ಆಳವಾದ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ವೃಷಭ ರಾಶಿಯ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡಿ. ನಮ್ಮ ಜ್ಯೋತಿಷ್ಯ ದಾರಿದೀಪ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಬರೆಯಿರಿ.
ಎಲ್ಲರಿಗೂ ಸಹ ಶುಭವಾಗಲಿ.